ಚಾಲು ಮಾಡ್ಬೇಕು. ಸ್ವಲ್ಪ ಬೈಯೋರಿಗೆ ಹಂಗೆ ಹೇಳಿದೀವಿ ಅಂತಂದ್ರೆ ಮತ್ತೆಷ್ಟು ಬೇಕು ಅನ್ಕೊಂಡಿರ್ತಾರೆ. ಬೇಡ ಬೇಡ, ಸವಾಸನೆ ಬೇಡ ಅಂತ ಬಿಟ್ಬಿಟ್ಟಿನಿ ನಾನು ಈಗ. ಅದಕ್ಕೆ ಏನ್ ಮಾಡೋದಪ್ಪ ಅಂತಂದ್ರೆ, ನಾವು ಕೆಲಸ ಮಾಡಕತ್ತೀವಿ ಮತ್ತು ನಮ್ಮ ಸರ್ಕಾರದಿಂದ ಅನುದಾನ ತಗೊಂಬಂದು ಈ ಗ್ರಾಮಕ್ಕ, ಈ ಪಟ್ಟಣಕ್ಕೆ ನಾವು ಕೆಲಸ ಮಾಡಕತ್ತೀವಲ್ಲ ಅನ್ನೋದನ್ನ ನಾವು ನೇರವಾಗಿ ಜನರ ಮಧ್ಯೆ ಬಂದು ಅದ್ರ ಕೆಲಸವನ್ನ ನೆರವೇರಿಸ್ಕೊಟ್ವಿ ಅಂದ್ರೆ ಆ ಜನರಿಗೆ ನಮ್ಮ ಬಗ್ಗೆನೂ ಗೌರವ ಬರುತ್ತೆ ಮತ್ತು ನಮ್ಮ ಸರ್ಕಾರದ ಬಗ್ಗೆ ಒಂದು ಅಭಿಮಾನ ಬರುತ್ತೆ, ಒಂದು ನಂಬಿಕೆನೂ ಬರ್ತೈತೆ. ನಾವು ಸುಳ್ಳು ಹೇಳೋ ಅವಶ್ಯಕತೆನೇ ಇಲ್ಲ ಅವಾಗ. ಯಾವುದೇ ಒಂದು ನಾವು ಬೇರೆ ಇದಕ್ಕೆ ಯಾರೋ ಅಂದ್ರ ಅಂತ ಹೇಳಿ ಅವ್ರಿಗೆ ಉತ್ತರ ಕೊಡೋ ಅವಶ್ಯಕತೆನೂ ಇಲ್ಲ. ನಾವು ಕೆಲಸ ಮಾಡೋದ್ರ ಮುಖಾಂತರವಾಗಿ ಒಂದಲ್ಲ ಒಂದು ರೀತಿಯಾಗಿ ನಾವು ಹೇಳ್ಬೋದು, ಇಂಥ ಕೆಲಸಗಳನ್ನ ತಂದೀವಿ, ಇಂತಿಂತ ಮಾಡಾಕತ್ತೀವಿ, ಇವೆಲ್ಲ ನಮ್ಮ ಸರ್ಕಾರದ ಅನುದಾನ ಆಗೈತಿ, ಸರ್ಕಾರದ ಕಾರ್ಯಕ್ರಮದ ಒಳಗೆ ಬಂದಾವು, ಇಂಥವೆಲ್ಲ ಮಾಡಾಕತ್ತೀವಿ ಅಂತ ಜನರಿಗೆ ನಾವು ತಲುಪಿಸಿದ ಅಂತಂದ್ರ ಜನರು ನಮ್ಗೆ ಅವಾಗ ಗೊತ್ತಾಗ್ತದೆ, ಇಲ್ಲಪ್ಪ ಮಾಡಾಕತ್ತಾರ, ಸರ್ಕಾರದ ರೊಕ್ಕ ಐತಿ ಅಂತೇಳಿ. ಯಾಕಂದ್ರೆ ಗ್ಯಾರಂಟಿಗಳು ಕೊಡೋದು ಒಂದು ಜವಾಬ್ದಾರಿ ಅದು. ಅದನ್ನ ನಾವು ಎಲ್ಲೋ ಒಂದ್ ಕಡೆ ಮಜಾ ತಗೊಳಕ ಅಥವಾ ಒಂದು ರಾಜಕೀಯವಾಗಿ ಹಿಂಗೆ ವ್ಯತ್ಯಾಸಗಳು ಇಲ್ಲ.
ನೀವು ಅದನ್ನ ಸ್ವಲ್ಪ ಒಂದ್ ಕಡೆ ನಮ್ಮ ಪಕ್ಷಾತೀತವಾಗಿ ನೋಡೋದಾತಂದ್ರ ಅದು ಎಲ್ಲೋ ಒಂದ್ ಕಡೆ ಎಷ್ಟು ಬಡ ಕುಟುಂಬಗಳದಾವು. ಇವತ್ತು ಅವ್ರು ಎಷ್ಟೋ ಮಂದಿಗೆ ತಮ್ಮ ಮಕ್ಕಳಿಗೆ ಶಿಕ್ಷಣಕರಾಗಿರ್ಬೋದು, ಇಲ್ಲ ತಮ್ಮ ಮನ್ಯಾಗಿರುವಂತ ಮನ್ಯಾಗ ಗಂಡ ಆಗಿರ್ಬೋದು, ಮಕ್ಕಳಿಗೆ ಆರೋಗ್ಯ ಏನಾರ ಅಸ್ವಸ್ಥ ಆಗ್ಲಿ, ಮನ್ಯಾಗಿರುವಂತ ಅತ್ತಿ ಮಾವ ಯಾರಿಗಾರ ಒಬ್ರಿಗೆ ಸ್ವಲ್ಪ ಅಸ್ವಸ್ಥ ಆತಂದ್ರ ಅದ 2000 ರೂಪಾಯಿ ತಗೊಂಡು ಹೋಗಿ ಅವ್ರು ತೋರಿಸ್ಕೊಂಡ್ ಬರ್ತಿರ್ತಾರ. ಅವರೆಲ್ಲ ಇಡೀ ಮನೆತನ ನಡ್ಯಾಕತ್ತೈತಿ. ಇಲ್ಲ ಒಳ್ಳೇದಾಗ್ತೈತಿ, ಚರ್ಚೆಗಳು ಬೇರೆ ಇರ್ಬೋದು, ಆದ್ರೆ 100ಕ್ಕೆ ಕಡಿಮೆ ಅಂದ್ರೆ ಒಂದ್ 70-80 ಮಂದಿ ಯಾರಾದ್ರೂ ಉಪಕಾರ ತಗೊಳಕತ್ತಾರ ಅಂತಂದ್ರ ಅದಂತ ಕೆಲಸ ಏನ್ ಯಾವುದೂ ಅಲ್ಲ ಅಂತ ನಾನ್ ನಂಬಿನ. ಚರ್ಚೆಗಳಾಗ್ಲಿ, ಆದ್ರೆ ಜನರಿಗೆ ಒಳ್ಳೇದಾಗತ್ತೈತಲ್ಲ ಅನ್ನೋಂಥದ್ದನ್ನು ನಾವು ಸ್ವಲ್ಪ ಗಮನ ಹರಿಸ್ಬೇಕಾಗ್ತೈತಿ. ಅಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಮತ್ತೆ DK Shivakumar ಅವರು ಮಾಡ್ಕೊಂತ ಹೊಂಟಾರ, ಇನ್ನೂ ಸತ ಮಾಡ್ತಾರ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಯಾವ ಗ್ಯಾರಂಟಿಗಳನ್ನು ಸತ ನಾವು ನಿಂದಿರಿಸಂಗಿಲ್ಲ, ಅದನ್ನ ತಮ್ಮ ಗಮನಕ್ಕೆ ಇಡಕ್ ಪ್ರಯತ್ನ ಮಾಡ್ತೀನಿ. ಇಲ್ಲಿರುವಂತ ತಾಯಂದ್ರಿಗೆ ನಿಮ್ ಗಮನಕ್ಕೆ ಇಲ್ಲ ಅದು, ಯಾಕಂದ್ರೆ ನೀವ ನಿಮ್ ಕಡೆಯಿಂದ ಹೋಗುದು, ಅದು ನಿಮ್ ಇಲಾಖೆದ 2000 ರೂಪಾಯಿ ಹೋಗುದು. ಇಲ್ಲೆಲ್ಲಾರ ಇವ್ರ ಮಹಿಳಾ ಮತ್ತು ಮಾಡೀವಿ. ಅವು ಏನದಾವು ಒಂದಲ್ಲ ಒಂದ್ ರೀತಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ಇಲಾಖೆಯ ಗೌರವಾನ್ವಿತ ಸಚಿವರಾದಂತ ಬೈರತಿ ಸುರೇಶ್ ಅಣ್ಣವರಾಗಿರ್ಬೋದು, ರಹೀಂ ಖಾನ್ ಸರ್ ಅವರಾಗಿರ್ಬೋದು, ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರಿಗಾಗಿರ್ಬೋದು, ಎಲ್ಲರಿಗೂ ನಾನು ಈ ವೇದಿಕೆ ಮುಖಾಂತರವಾಗಿ, ಈ ಪಟ್ಟಣದ ಮುಖಾಂತರವಾಗಿ ಅವರೆಲ್ಲರಿಗೂ ಅಭಿನಂದನೆ ಕೊಡ್ತೇನೆ ಅಂತಾನೆ ಹೇಳಕ್ ಇಷ್ಟಪಡ್ತೇನೆ. ಯಾಕಪ್ಪ ಅಂತಂದ್ರ ಅವರು ಅನುದಾನವನ್ನ ಕೊಡಕ್ ಹೋಗ್ಲಿಲ್ಲ ಅಂತಂದ್ರ ನಾವು ಕೆಲಸ ಮಾಡಕ್ ಆಗಂಗಿಲ್ಲ. ಅವ್ರಿಗೆ ನಾವು ಎಷ್ಟೋ ಸಲ ಹೋಗಿ ಕೇಳೋದು ಒಂದು ಪದ್ಧತಿ ಅದು. ಆದ್ರೆ ಅವ್ರಿಗೂ ಒಂದು ಕಳಕಳಿ ಕಾಳಜಿ ಅನ್ನೋದು ಎಲ್ಲೋ ಒಂದು ಕಡೆ ನಮಗೆ ಏನಾರ ಕಾರ್ಯಕ್ರಮಗಳನ್ನ ಕೆಲಸಗಳನ್ನ ಹಾಕಿಕೊಟ್ಟಾಗ ಅಥವಾ ನಮಗೆ ಇಲ್ಲಪ್ಪ ನಾ ಇಷ್ಟು ಗ್ರಾಂಟ್ ಕೊಡ್ತೀನಿ ಅಂತ ಅಂದಾಗ ನಮಗೂ ಒಂದು ಧೈರ್ಯ ಬರ್ತದೆ. ಅವಾಗ ನಾವು ಅವ್ರ ಹತ್ರ ಕೇಳಾಕ ಇನ್ನೊಮ್ಮೆ ಹೋಗಾಕ ನಮಗೂ ಖುಷಿ ಅನ್ಸುತ್ತೆ. ಕೊಳ್ಳೇ ಇಲ್ಲ ಅಂದಿದ್ರೆ ಏನಾಕಿತ್ತು ಅನ್ನೋದು ನಾವು ವಿಚಾರ ಮಾಡ್ಬೇಕಾಗುತ್ತೆ. ಅವ್ರು ಎಲ್ಲೋ ಒಂದ್ ಕಡೆ ನಮಗ ಪಟ್ಟಣದ ಬಗ್ಗೆ ಬಹಳ ಕಳಕಳಿ ಕಾಳಜಿಯನ್ನ ಹೊಂದಿದಂತ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ ಒಂದಲ್ಲ ಒಂದ್ ರೀತಿ ನನಗೆ ಬಹಳ ಅಭಿಮಾನ ಪ್ರೀತಿಯನ್ನ ತೋರಿಸ್ಕೊಂತ ಬಂದಾರ. ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡಿದೆ ಅಂದ್ರ, ನಮಗೆ ಬಹಳ ಮಂದಿ ವೇದಿಕೆ ಮೇಲೆ ಹೇಳ್ತಿರ್ತಾರ, ಬೇರೆ ಬೇರೆ ಸಂದರ್ಭದಾಗ ಪಕ್ಷಾತೀತವಾಗಿ ಮಾತಾಡಿದ್ರ ಅವ್ರು ಹೇಳ್ತಾರ, ಇಲ್ಲ ಸರ್ಕಾರದಾಗ ಅನುದಾನ ಇಲ್ಲ ರೀ, ಕಾರ್ಯಕ್ರಮಗಳು ಮಾಡಕ್ ಆಗ್ತಾ ಇಲ್ಲ, ಏನು ಕೆಲಸಗಳು ನಡೆಯವಲ್ಲಾಗ್ಯಾವು, ನಮ್ಮನ್ನ ಹಂಗ ತೊಳೆದ ತೊಳಿತಾರ ನಮ್ಮನ್ನ ಸರ್ಕಾರ ಹೆಚ್ಚು. ಅದಕ್ಕೆ ನಾನು ಅವ್ರಿಗೆ.